ರಾಜಕೀಯ ನಾಯಕನ ಸ್ವಾಗತಕ್ಕಾಗಿ ಹಾಕಿದ್ದಂಥ ಕಮಾನು ಏಕಾಏಕಿ ಕೆಳಕ್ ಬಿದ್ದಿದೆ, ಜನರ ಮೇಲೆ ಉರುಳು ಬಿದ್ದಿದೆ. ಏಕಾಏಕಿ ಜನರ ಮೇಲೆ ಬಿದ್ದ ಕಮಾನು ಹಲವರಿಗೆ ಗಾಯ ಆಗಿದೆ. ರಾಯಚೂರು ಜಿಲ್ಲೆಯ ಸಿಂಧನೂರು ಪಟ್ಟಣದಲ್ಲಿ ನಡೆದಿರುವಂಥ ಘಟನೆ ಇದು. ಕೂದಲೆಳೆ ಅಂತರದಲ್ಲಿ ಭಾರೀ ಅನಾಹುತ ತಪ್ಪು ಹೋಗಿದೆ. ಬಸನಗೌಡ ಬಾರ್ಧಲಿ ಸ್ವಾಗತಕ್ಕೆ ಹಾಕಲಾಗಿದ್ದಂಥ ಕಮಾನು ಎನ್ನುವಂಥದ್ದು ಗೊತ್ತಾಗಿದೆ. MLC Basanagouda ಬಾರ್ಧಲಿ ಸ್ವಾಗತಕ್ಕೆ ಕಮಾನ್ ಹಾಕಿದ್ರು, ಈ ಕಮಾನು ಬಿದ್ದು ಹೋಗಿದೆ. ವೀರಾಪುರ ಯಮನಪ್ಪ ಹಾಗೆಯೇ ಅಂಬಮ್ಮ ಇವರಿಗೆ ಗಾಯ ಆಗಿದೆ. ಇದರಲ್ಲಿ ಚಿಟ್ಟಿಬಾಬು ಎನ್ನುವವರಿಗೂ ಕೂಡ ಗಾಯ ಆಗಿದೆ ಎನ್ನುವಂಥ ಮಾಹಿತಿ ಇದೆ. ಒಟ್ಟಿನಲ್ಲಿ ಮೂವರಿಗೆ ಗಾಯ ಆಗಿದೆ. ರಾಯಚೂರು ಜಿಲ್ಲೆ ಸಿಂಧನೂರು ಪಟ್ಟಣದಲ್ಲಿ ನಡೆದಿರುವಂಥ ಘಟನೆ ಇದು. MLC Basanagouda Bardali, Congress ಪಕ್ಷದ MLC ಇವರ ಸ್ವಾಗತಕ್ಕಾಗಿ ಹಾಕಿದಂಥ ಬ್ಯಾನರ್ ಅಥವಾ ಕಮಾನು ಯಾವ ರೀತಿಯಾಗಿ ನೆಲಕ್ಕುರುಳಿದೆ. ಇದರಿಂದ ಮೂವರಿಗೆ ಪೆಟ್ಟು ಕೂಡ ಆಗಿದೆ, ಗಾಯಗಳು ಕೂಡ ಆಗಿವೆ. ಒಂದು ಸ್ವಲ್ಪ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಿಲ್ವಾ? ಹಾಗೆಯೇ ಇವರಿಗೆ ಈ ರೀತಿಯಾಗಿ ಬ್ಯಾನರ್ ಹಾಕೋಕ್ಕೆ ಪರ್ಮಿಷನ್ ಅನ್ನು ಕೊಟ್ಟವ್ರು ಯಾರು? ರಾಜಕೀಯ ನಾಯಕರ ಸ್ವಾಗತಕ್ಕಾಗಿ ಈ ರೀತಿಯಾಗಿ ನೀವು ಬ್ಯಾನರ್ಗಳನ್ನು ಹಾಕ್ತೀರಿ, ಆದರೆ ಇದರಿಂದ ಇನ್ನೊಬ್ರಿಗೆ ತೊಂದರೆ ಆಗುತ್ತೆ. ಎಷ್ಟರ ಮಟ್ಟಿಗೆ ತೊಂದರೆ ಆಗಿದೆ? ಈಗ ಮೂವರು ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅವ್ರ ಕತೆ ಕೇಳೋರು ಯಾರು? ರಾಯಚೂರಿನಲ್ಲಿ ಆಗಿರುವಂಥ ಘಟನೆ, ಸಿಂಧನೂರು ಪಟ್ಟಣದಲ್ಲಿ ಈ ಘಟನೆ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸಿಗ್ನಲ್ ಬಳಿ ಕಮಾನನ್ನ ಹಾಕಲಾಗಿತ್ತು, ಏಕಾಏಕಿ ಬಿದ್ದಿದೆ ಇದು. ಘಟನೆಯಲ್ಲಿ ಮೂವರಿಗೆ ಗಂಭೀರ ಗಾಯ ಆಗಿದೆ. ಎಸ್, ಮಾಹಿತಿ ಕೊಡ್ತಾರೆ ರಾಯಚೂರು ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್ ಕುಮಾರ್, ಏಕಾಏಕಿ ಕಮಾನು ಕುಸಿದು ಬಿದ್ದಿದೆ, ಇದಕ್ಕೆ ಕಾರಣ ಏನು? ಹಾಗೇನೆ ಈ ಕಮಾನ್ ಹಾಕೋಕೆ ಪರ್ಮಿಷನ್ ಅನ್ನು ಕೊಟ್ಟಿದ್ಯಾರು?
ಏನು MLC ಆದಂತ ಬಸನಗೌಡ ಬಾದರ್ಲಿ ಅವರ ಇವತ್ತು ಗ್ರ್ಯಾಂಡ್ ಒಂದು welcome ಕೂಡ ಅಲ್ಲಿರುವಂತಹ ಕಾರ್ಯಕರ್ತರು ಮಾಡ್ತಾ ಇರುವಂತದ್ದು. ಆದ್ರೆ ಇವತ್ತು ಏಕಾಏಕಿ ಕಮ್ಮನ್ ಬಿದ್ದು ಮೂವರಿಗೂ ಕೂಡ ಗಾಯ ಆಗ್ತಿರುವಂತದ್ದು. ಯಾರಿಗೂ ಒಂದು ಅಪಾಯ ಮಟ್ಟದ ಪ್ರಾಣಾಪಾಯ ಕೂಡ ಯಾರಿಗೂ ಸಂಭವಿಸಿಲ್ಲ ಅದೃಷ್ಟವಶಾತ್. ಏನು ರಾಯಚೂರು ಜಿಲ್ಲೆ ಸಿಂಧನೂರು ಪಟ್ಟಣದಲ್ಲಿ ನಡೆದಿರುವಂತ ಇವತ್ತು ಬೃಹತ್ ಮೆರವಣಿಗೆ ಮತ್ತು ಒಂದು ಇದು ಸಮಾರಂಭಕ್ಕೂ ಕೂಡ ಎಲ್ಲ ರೀತಿಯಾದಂತಹ ಏನು ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಸಿದ್ಧ ಮಾಡ್ಕೊಂಡಿದ್ರು. ಸಿದ್ಧತೆ ಸಂದರ್ಭದಲ್ಲಿ ಈ ಏಕಾಏಕಿ ಕಮ್ಮನ್ ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಜನರು ಕೂಡ ಒಂದ್ ರೀತಿ ಅಸೌಕರ್ಯದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು ಸಂಪತ್.
ಹಾಗೇನೆ ಅನಿಲ್, ಗಾಯಾಳುಗಳ ಪರಿಸ್ಥಿತಿ ಹೆಂಗಿದೆ ಈಗ?
ಆ ಸಂಪತ್, ಏನು ಅಲ್ಲಿ ಗಾಯಾಳುಗಳನ್ನು ಕೂಡ ಜನ ಅಲ್ಲಿ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಕೂಡ ಅವ್ರನ್ನ ಸ್ಥಳೀಯ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆಯನ್ನು ನೀಡ್ತಾ ಇರುವಂತದ್ದು. ಎಲ್ಲ ರೀತಿಯಾದಂತ ಆಸ್ಪತ್ರೆ ಚಿಕಿತ್ಸೆ ನಂತರ ಕೂಡ ಅವರು ಒಂದ್ ರೀತಿಯಾಗಿ ಒಂದು ಗುಣಮುಖರಾಗಿದ್ದಾರೆ ಅಂತ ಹೇಳ್ಬೋದು ಸಂಪತ್.
ಅನಿಲ್, ಒಂದ್ ಪ್ರಶ್ನೆ ಅಂತೂ ಸರ್ವೇ ಸಾಮಾನ್ಯವಾಗಿ ಹುಟ್ಕೊಳ್ಳುತ್ತೆ, ಈ ಕಮಾನು ಹಾಕೋಕೆ ಪರ್ಮಿಷನ್ ಯಾರು ಕೊಟ್ಟಿದ್ದು ಅಂತೇಳಿ.
ನಿಜವಾಗ್ಲೂ ಸಂಪತ್, ಏನು ಅಲ್ಲಿ ಇರುವಂತ ನಗರಸಭೆ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಕೆಲವು ಈ ಘಟನೆ ನಡೆದಂತ ಸಂದರ್ಭದಲ್ಲಿ ಸಾಕಷ್ಟು ಜನರು ಕೂಡ ಒಂದು ಪ್ರಶ್ನೆ ಆಗಿರುವಂತದ್ದು. ಆದ್ರೆ ಅವರು ಅಲ್ಲಿ ಪರ್ಮಿಷನ್ ತೆಗೆದುಕೊಂಡಿದಾರ ಏನೋ, ಹಾಗೆ ಈ ಕಮಾನನ್ನು ಹಾಕಲು ಮುಂದಾಗಿದ್ರ ಕಾರ್ಯಕರ್ತರು ಅನ್ನುವಂಥದ್ದು ಮುಂದಿನ ತನಿಖೆಯಲ್ಲಿ ತಿಳಿದು ಬರ್ಬೇಕಾಗಿದೆ ಸಂಪತ್.
Thank you Anil Kumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಕಮಾನ್ ಬಿದ್ದು ಹೋಗಿದೆ. ಯಾರ್ದೋ ರಾಜಕೀಯ ನಾಯಕನ ಸ್ವಾಗತಕ್ಕಾಗಿ ಈ ರೀತಿ ಕಮಾನ್ ಹಾಕ್ತಾರೆ ಅವ್ರ ಪಕ್ಷದ ಕಾರ್ಯಕರ್ತರು. ಬೇಜವಾಬ್ದಾರಿ ಎಷ್ಟರ ಮಟ್ಟಿಗಿದೆ? ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಅಲ್ಲಿನ ಸ್ಥಳೀಯ ಆಡಳಿತದಿಂದ ಅನುಮತಿಯನ್ನು ತೆಗೆದುಕೊಳ್ಬೇಕು. ಆದರೆ ತೆಗೆದುಕೊಂಡಿದ್ದಾರಾ ಪ್ರಶ್ನೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.